ಹಲವಾರು ಕಾರ್ಮಿಕರಿಗೆ ಅನುಕೂಲವಾಗಿರ್ತಕ್ಕಂಥ ಕಾನೂನನ್ನ ನಾಲ್ಕೇ ನಾಲ್ಕು ಲೇಬರ್ ಕೋಡಾಗಿ ಪರಿವರ್ತನೆ ಮಾಡಿ ಕಾರ್ಪೊರೇಟ್ ಬಂಡವಾಳಶಾಹಿಗಳಿಗೆ ಸಹಾಯ ಮಾಡುವಂಥ ಒಂದು ಕಾನೂನನ್ನ ಕೇಂದ್ರ ಸರ್ಕಾರ ತರಕ್ ಹೊರಟಿದೆ. ಇದನ್ನು ನಾವು ಪ್ರತಿಭಟನೆ ಮಾಡಿ ಜಾಯಿಂಟ್ ಕಮಿಟಿ ಟ್ರೇಡ್ ಯೂನಿಯನ್ನಿಂದ ಹಲವಾರು ಸಂಘಟನೆಗಳು, I N T U C ಇರ್ಬೋದು, ಸಿ I T U ಇರ್ಬೋದು, ಟಿ ಯು ಸಿ ಸಿ ಇರ್ಬೋದು, A I T U C ಇರ್ಬೋದು, ಇದೇ ರೀತಿ ಹಲವಾರು ಸಂಘಟನೆಗಳು ಹಾಗೂ ರಾಜ್ಯದಾದ್ಯಂತ ಎಲ್ಲ ಕಾರ್ಖಾನೆಯ ಕಾರ್ಮಿಕರು ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಂದು ಕಾನೂನಲ್ಲಿ ಒಂದು ಬದಲಾವಣೆ ನಿಮ್ಗೆ ಉದಾಹರಣೆ ಹೇಳ್ತಾ ಇದ್ದೀನಿ. ಏನಾದರೂ ಕಾರ್ಖಾನೆ ಲಾಸು ಅಥವಾ ಹೆಚ್ಚು ಕಡಿಮೆ ಆದಾಗ, ಬಿಸ್ನೆಸ್ ಹೆಚ್ಚು ಕಡಿಮೆ ಆದಾಗ ನೂರು ಜನ ಇದ್ದಂಥ ಕ ನೂರು ಜನಕ್ಕೂ ಕಡಿಮೆ ಇದ್ದಂಥ ಕಾರ್ಖಾನೆಗಳನ್ನ ವಿತೌಟ್ ಪರ್ಮಿಷನ್, ವಿತೌಟ್ ಪ್ರೊಸೀಜರ್ಸು ಮುಚ್ಬೋದು ಅಂತ ಕಾನೂನಿತ್ತು. ಈ ಕಾನೂನನ್ನ ಮೂ ಮುನ್ನೂರು ಜನಕ್ಕೆ ಇವರು ಮುನ್ನೂರು ಜನಕ್ಕಿಂತ ಕಡಿಮೆ ಇದ್ರೂ ಸಾಕು, ಮುನ್ನೂರು ಜನ ಇದ್ರೂ ಸಾಕು, ಅವ್ರು ಮುಚ್ಬೋದು ಅನ್ನೋ ಕಾನೂನನ್ನ ಮಾರ್ಪಾಡೆ ಮಾಡಕ್ಕೆ ಹೊರಟಿದ್ದಾರೆ. ಈ ಥರ ಹಲವಾರು ಕಾರ್ಮಿಕರಿಗೆ ಮಾರಕವಾದ ಕಾನೂನನ್ನು ಇವರು ತರ್ತಾ ಇದ್ದಾರೆ. ಇದನ್ನು ವಿರೋಧ ಮಾಡಿ ನಾವೆಲ್ಲ ಸೇರಿದ್ದೀವಿ. ಜಾಯಿಂಟ್ ಕಮಿಟಿ ಟ್ರೇಡ್ ಯೂನಿಯನ್ನಿಂದ ಎಲ್ಲ ಸಂಘಟನೆಗಳು ಸೇರಿ ಈ ಕಾನೂನನ್ನ ವಿರೋಧಿಸಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಇನ್ನು ವಿಶೇಷವಾಗಿ ಹೆಣ್ಮಕ್ಳಿಗೆ ಹತ್ತು ಅವರ್ ಕೆಲಸ ಮಾಡುವಂಥದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಹೆಣ್ಮಕ್ಳಿಗಿದ್ದಂಥ ಸೌಲಭ್ಯಗಳನ್ನು ಕಡಿತಗೊಳಿಸಿ ಹಾಗೂ ಕಾರ್ಮಿಕರಿಗಿದ್ದಂಥ ಹಲವಾರು ಸೌಲಭ್ಯಗಳನ್ನ ಕಡಿತಗೊಳಿಸಿ ಏನು ಸಾಧಿಸಕ್ಕೆ ಹೊರಟಿದ್ದಾರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ? ಇವರು ಕಾರ್ಮಿಕರ ಪರವಾಗಿದ್ದಾರಾ ಅಥವಾ ಮಾಲೀಕರ ಪರವಾಗಿದ್ದಾರಾ ಅನ್ನೋ ಒಂದು ಪ್ರಶ್ನೆ ನಿಮ್ಮ ಮಾಧ್ಯಮದ ಮೂಲಕ ನಾವು ಕೇಳುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ.